ಸಿದ್ಧಾಶ್ರಮೋ ವೈ ದೇವೋರ್ಥ ನಿತ್ಯಂ ಜ್ಞಾನಂ ತಪಃ ಯೋಗ ಪರಮಂ ವದೈವ ಸಿದ್ಧೋರ್ಥರೂಪಮಪರಂ ಮೈತಂ ವದೇವಂ ನಿತ್ಯಂ ವದಾಮ್ಯವದಿತಂ ಸಹಿತಂ ಸದೈವ. ತ್ವಮೇವ
ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಡಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ.
ಮತ್ತು ಭೌತಿಕತೆಯ ಪರಾಕಾಷ್ಠತೆ ಇಂದ್ರಲೋಕವಾದರೆ, ವಿಲಾಸತೆಯ ಪರಾಕಾಷ್ಠತೆ ಇಂದ್ರಲೋಕವಾದರೆ, ಆಧ್ಯಾತ್ಮಿಕತೆಯ ಪರಾಕಾಷ್ಠತೆ ಸಿದ್ಧಾಶ್ರಮವಾಗಿದೆ. ಜೀವನದ ಪೂರ್ಣತೆಯ ಪರಾಕಾಷ್ಠತೆ ಸಿದ್ಧಾಶ್ರಮವಾಗಿದೆ. ಬ್ರಹ್ಮಾಂಡದ ಚೈತನ್ಯತೆಯ ಪರಾಕಾಷ್ಠತೆ ಸಿದ್ಧಾಶ್ರಮವಾಗಿದೆ. ಮತ್ತು ಈ ಸಿದ್ಧಾಶ್ರಮದ ಪ್ರಾಣಸ್ವರೂಪರು, ಆಧಾರಭೂತ ಸ್ವರೂಪರು ಗುರುದೇವ್ ಸ್ವಾಮಿ ಸಚ್ಚಿದಾನಂದರಾಗಿದ್ದಾರೆ. ಅವರ ಚಿಂತನೆಯಿಂದ, ಅವರ ಮಾರ್ಗದರ್ಶನದಂತೆಯೇ ಸ್ವಯಂ ದೇವಶಿಲ್ಪಿ ವಿಶ್ವಕರ್ಮನೇ ಈ ಸಿದ್ಧಾಶ್ರಮದ ನಿರ್ಮಾಣವನ್ನು ಮಾಡಿದ್ದಾನೆ. ಯಾರ ಸಂಕೇತ ಮಾತ್ರದಿಂದ ಈ ಸಿದ್ಧಾಶ್ರಮ ಪೂರ್ಣ ಚೈತನ್ಯ ಸ್ವರೂಪವಾಯಿತೋ, ಯಾರ ಚಿಂತನೆಯಿಂದ ದೇವಗಂಗೆಗಿಂತ ಶ್ರೇಷ್ಠವಾದ, ಪವಿತ್ರವಾದ, ದಿವ್ಯವಾದ ಮತ್ತು ಮಹಾನ್ ಸಿದ್ಧಯೋಗ ಸರೋವರದ ನಿರ್ಮಾಣವಾಯಿತೋ, ಆ ಸರೋವರದ ನೀರು ಅತ್ಯಂತ ಸ್ವಚ್ಛ ಮತ್ತು ಪವಿತ್ರವಾಗಿದ್ದು ಸಂಪೂರ್ಣ ಕಾಯಕಲ್ಪ ಮಾಡುವಲ್ಲಿ ಸಮರ್ಥವಾಯಿತೋ, ಆ ನಿರ್ಮಲ ಜಲ ಆಧಾರವಾಗಿದೆ, ಚೇತನವಾಗಿದೆ. ಮತ್ತು ಅಂತಹ ಸಿದ್ಧಾಶ್ರಮದ ಪ್ರಾಣಸ್ವರೂಪರಾದ ಸ್ವಾಮಿ ಸಚ್ಚಿದಾನಂದರಿಗೆ ನಾನು ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ.